Hello ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಮ್ಮೂರಲ್ಲಿ ಸಿರ್ಸಿಲಿ ಕೋಣನ ಮೆರವಣಿಗೆ ಮಾಡಿಸ್ತಾ ಇದ್ದಾರೆ. ಹೋಗೋಣ, ಹೀಗೆಲ್ಲ ನಡೆಯುತ್ತೆ. ಆಲ್ರೆಡಿ ರೆಡಿ ಮಾಡಿರ್ಬೋದು. ಭಟ್ರು 3 ಗಂಟೆಗೆ ಬನ್ನಿ ಅಂತ ಹೇಳಿದರು. ಆಲ್ರೆಡಿ 4:15 ಆಗ್ತಾ ಬಂತು. ಸೊ ಬನ್ನಿ ಒಳಗಡೆ ಹೋಗಿ ಬರೋಣ, ಹೇಗೆಲ್ಲ ತಯಾರಿ ಆಗ್ತಾ ಇದೆ ಅಂತ ನೋಡೋಣ. ಬನ್ನಿ ಹೋಗೋಣ. ಇನ್ನು ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಸಂಜೆ ವ್ಲಾಗು ಹೇಗಿತ್ತು ಅಂತಲ್ಲ ನೀವು ನೋಡಿರ್ತೀರಾ. ಸೊ ಇವತ್ತಿಂದು ಫುಲ್ ಮಧ್ಯಾಹ್ನ ಅಲ್ವಾ, ಜನ ಎಲ್ಲ ಇದ್ದರು, ಊಟ ಎಲ್ಲ ಮುಗ್ದಿತ್ತು. ಸೊ ಅಮ್ಮನವ್ರ ಗುಡಿಗೆ ಹೋಗ್ತಾ ಸ್ವಲ್ಪ ಜನ ಇದ್ದರು, ಆದರೂ ನನಗೆ ಬೇಗನೆ ದರ್ಶನ ಮುಗೀತು. ಕುಂಕುಮ ತಗೊಂಡು ನಂತರ ನಾನು ಹೊರಟಿದ್ದೆ ಕೋಣದ ಕಡೆಗೆ. ನೋಡ್ತಾ ಇದ್ದೀರಾ, ಆಲ್ರೆಡಿ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಮೇಲ್ಗಡೆ ಎಲ್ಲ ಕೋಣದ ಮೈ ಮೇಲಿರುವಂಥ ಬಟ್ಟೆ ಎಲ್ಲ ಇಟ್ಟಿದ್ರು. ಸುಮಾರು ಜನ ಆಲ್ರೆಡಿ ಬಂದಿದ್ರು. ನೋಡ್ತಾ ಇದ್ದೀರಾ, ಎಲ್ಲರೂ ಆಲ್ರೆಡಿ ಬಂದಿದ್ರು. ಸೊ ಕೋಣಕ್ಕೆ ಸ್ಟಾರ್ಟಿಂಗಿಂದ ರೆಡಿ ಮಾಡ್ತಿದ್ರು. ಆಲ್ರೆಡಿ ರಿಬ್ಬನ್ನು ಮತ್ತು ಅದೆಲ್ಲ ಹಾಕಾಗಿತ್ತು. ಎದುರುಗಡೆ ಎಲ್ಲ ಹಾಕೋದೆಲ್ಲ ಹಾಕಿದ್ರು. ನಾವು ಹೋಗಬೇಕಾದ್ರೆ ಇನ್ನೂ ಸುಮಾರು ರೆಡಿ ಆಗೋದಿತ್ತು. ಸೊ ನೋಡ್ತಾ ಇರುವಂಥದ್ದು ಇದು. ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೂ ಇದೇ ಥರ, ಅಂದರೆ ಗೋಪೂಜೆ ದಿನ ಹೀಗೆ ಇಡೀ ರೋಡ್ ಶೋ ಮಾಡ್ಕೊಂಡು ಬರ್ತಾರೆ. ಸೊ ರೋಡ್ ಕಡೆ ಎಲ್ಲ ಕರ್ಕೊಂಡೋಗಿ ಬರ್ತಾರೆ. ಇವತ್ತು ಕೂಡ ನಂಗೆ ದರ್ಶನ ಸಿಕ್ತು, ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅಷ್ಟು ಜನ. ಮತ್ತೇನಂತ ಹೇಳಿದ್ರೆ ಫಸ್ಟ್ ಟೈಮು ನಾನು ಸಿರ್ಸಿ ಜಾತ್ರೆಲೂ ಕೂಡ ಬಿಡ್ತಾರೆ, ಬಟ್ ನಂಗೆ ಗೊತ್ತಿರಲಿಲ್ಲಾಗಿತ್ತು ಈ ಥರ ಒಂದು ಮಾಡ್ತಾರೆ ಅಂತ ಹೇಳಿ. ಬಟ್ ಗೊತ್ತಿತ್ತು ಕೋಣನ್ ಬಿಡ್ತಾರೆ, ಬಟ್ ಯಾವ ದಿನ ಯಾಕೆ ಏನು ಗೊತ್ತಿರಲಾಗಿತ್ತು. ಬಟ್ ಇವತ್ತು ಹೇಳಿದರು ಗೋಪೂಜೆ ದಿನ ದೀಪಾವಳಿ ಟೈಮಲ್ಲಿ ಎಲ್ಲ ಕೋಣನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಈ ಸಲ ನನಗೆ ಮಾರಿಗುಡಿ ಭಟ್ರು ತುಂಬ ಹೆಲ್ಪ್ ಮಾಡಿದರು. Thank you so much ಭಟ್ರೆ. ಹಾಗೆ ಅಶೋಕ್ ಅಣ್ಣ ಕೂಡ ಹೇಳಿದರು, ಸೊ 4 ಗಂಟೆ ಒಳಗೆ ಬನ್ನಿ ನಿಮ್ಗೆ ಸಿಗ್ತದೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ಬಂದು ನಾನು ವಿಡಿಯೋ ಮಾಡಿರುವಂಥದ್ದು. ನಾನು ಹೋಗೋಷ್ಟ್ರೊಳಗೆಲ್ಲ ರೆಡಿ ಆಗಿದೆ ಏನೋ ಅಂದ್ಕೊಂಡೆ, ಬಟ್ ಗಾಡ್ ಗ್ರೇಸ್ ಮೋಸ್ಟ್ಲಿ ನನಗೆ ದೇವರ ಒಂದು ಅನುಗ್ರಹನೇನೋ ಇವೆಲ್ಲ ನೋಡುವಂತಹ ಪುಣ್ಯ ಜೊತೆಗೆ ನಿಮಗೆಲ್ಲ ತೋರಿಸುವಂತಹ ಪುಣ್ಯ ನನಗೆ ಸಿಕ್ಕಿತ್ತು. ಸೊ ನೋಡ್ತಾ ಇದ್ರ, ಫುಲ್ ಕೋಣಗೆ ರೆಡಿ ಮಾಡ್ತಾ ಇದ್ರು. ಇನ್ನು ನೀವು ಅನ್ಕೊಂಡಿರ್ಬೋದು ನಾ ಹತ್ರದಿಂದ ಮಾಡ್ತಾ ಇದ್ದೀನೇನೋ ಅಂತ. ನನಗೆ ಈ ಕಡೆ ಜಾಗ ಸಿಕ್ಕಿತ್ತು, ಮಕ್ಕಳೆಲ್ಲ ಇದ್ದಿದ್ರು. ಸೊ ಅಲ್ಲೇ ಹೋಗಿ ವಿಡಿಯೋ ಮಾಡಿರುವಂಥದ್ದು. ನೋಡ್ತಾ ಇದ್ರೆ ಆಲ್ರೆಡಿ ಎಷ್ಟು ಜನ ಬಂದಿದ್ರು ಅಂತ. ಜನ ಬರ್ತಾನೆ ಇದ್ರು ಈಗರ್ಲಿ. ನಾನು ಫಸ್ಟ್ ಟೈಮ್ ನೋಡಿದ್ದಕ್ಕೆ ಅನ್ಸುತ್ತೆ, ನಾನೇನು ಅನ್ಕೊಂಡೆ ಸ್ವಲ್ಪ ಕಮ್ಮಿ ಜನನೇನೋ ಹೊರಗಡೆ ಹೋಗ್ಬೇಕಾದ್ರೆ ಜನ ಎಲ್ಲ ನೋಡ್ತಾರೆ ಅಂತ. ಬಟ್ ಅಮ್ಮನ ಗುಡಿ ಒಳಗೆ ಎಷ್ಟೆಲ್ಲ ಜನ ಇದಾರಂತ ನೀವೇ ನೋಡ್ತಾ ಇದ್ದೀರಾ. ಅಂತೂ ಇಂತೂ ಇಲ್ಲಿ ಏನು ಅಡಿಕೆ ಇದು ಆಗಿರ್ಬೋದು, ಹಾಗೆ ಎಲ್ಲ ಕಟ್ತಾ ಇದ್ರು. ಕೂಡ ಹಿಂಗೆ ಆಡ್ತಾ ಇತ್ತು ಗೊತ್ತುಂಟ, ಲೈಕ್ ಶಕೆ ಆಗ್ತಾ ಇತ್ತೇನೋ ಏನೋ ಗೊತ್ತಿಲ್ಲ. ಅವ್ರು ಒಂದೊಂದು ಕ್ಲಿಪ್ ಅಲ್ಟಿಮೇಟ್ ಆಗಿತ್ತು. ಬಟ್ ಏನು ಗೊತ್ತುಂಟ, ಅವರು ಹಿಂಗೆಲ್ಲ ಕುಣಿಬೇಕಾದ್ರೆ ನಾನು ಅಂದರೆ ವಿಡಿಯೋ ಮಾಡ್ತಾ ಇರಲಿಲ್ಲ, ಅದೊಂಚೂರು ಬೇಜಾರಿಲ್ಲ. ಹಾಗೆ ಇಲ್ಲಿ ಮಾಡ್ತಿರುವಂಥ ಪ್ರತಿಯೊಬ್ಬರು ಅವ್ರದ್ದೇ ಒಂದು ಭಾಷೆಯಲ್ಲಿ ಅದಕ್ಕೆ ಕರೀತಾ ಮಾಡ್ತಾ ಇದ್ರು. ಹಾಗೆ ಹೂವು ಎಲ್ಲ ಕಟ್ಟಬೇಕಾದ್ರೆ ನೀವು ನೋಡ್ತಾ ಇರುವಂಥದ್ದು.
ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂದರೆ, ಈಗಲ್ಲಿ ನೀವೇನಾದರೂ ಇಲ್ಲಿವರೆಗೂ ನೋಡಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ವರ್ಷ ದೀಪಾವಳಿ ದಿನ ಬನ್ನಿ, ಗೋಪೂಜೆ ದಿನ. ಯಾಕಂತ ಹೇಳಿದ್ರೆ ಅಷ್ಟು ಚಂದವಾಗಿ ಅಂದವಾಗಿರುತ್ತೆ, ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಾ ಇಷ್ಟು ಜನ ಬರ್ತಾರಂತ ನಾನು ಈಗಲೇ ಅಂದ್ಕೊಂಡೇ ಇರಲಿಲ್ಲ. ನಾನು ಇನ್ಸ್ಟಾ ಪೋಸ್ಟ್ ಹಾಕ್ಬೇಕು ಅಂದ್ಕೊಂಡೆ, ಬಟ್ ಹಾಕೋದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಹಾಕ್ಲಿಕ್ಕೆ ಆಗಿರಲಿಲ್ಲ ಆಗಿತ್ತು. ಬಟ್ ಕ್ಲಿಪ್ ಅಂತೂ ಎಲ್ಲ ಅಲ್ಟಿಮೇಟಾಗಿ ಸಿಕ್ತು. ಅದರೊಳಗೂ ಅಲ್ಲಿರೋರ ಹತ್ರ ನೀವು ಸ್ವಲ್ಪ ಸೈಡ್ ಕೊಡಿ ಸೈಡ್ ಕೊಡಿ ಅಂತ ಹೇಳಿ ಅಂತೂ ಇಂತೂ ನಾನು ಕ್ಲಿಪ್ ಮಾಡಿರುವಂಥದ್ದು. ಜೊತೆಗೆ ಮಾರಮ್ಮನ ಗುಡಿಗೆ ಬಂದಾಗ ಯಾರೋ ಒಬ್ರು ಕಣ್ಣಿಡಿಯೋದು, ಯಾರೋ ಒಬ್ರು ಮಾತಾಡ್ಸೋದು ನೋಡಿದ್ರೆ ನನ್ಗನ್ಸುತ್ತೆ ನಾನೇ ಒಂಥರ ಪುಣ್ಯ ಮಾಡಿದ್ದೀನೇನೋ ಅಂತ ಹೇಳ್ಕೊಂಡು ರೋಡಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ಸೋದೊಂದು ವಿಷಯ ಆಗಿದ್ರೆ, ನಮ್ಮ ಮಾರಮ್ಮನ ಗುಡಿಲಿ ನಮ್ಮನ್ನು ಕಣ್ಣಿಡ್ದು ಜೊತೆಗೆ ನಮ್ಮನ್ನು ಮಾತಾಡ್ಸೋದು ಇನ್ನೊಂದಿಷ್ಟು ಖುಷಿ. ಅದ್ರೊಳಗೂ ಇಂಥ ಒಳ್ಳೆ ಕ್ಲಿಪ್ ಸಿಕ್ಕಿದ್ರೆ ಉಂಟಲ್ಲ, ಸಖತ್ ಖುಷಿ ಆಗತ್ತೆ. ನೋಡ್ತಾ ಇದ್ರೆ ಆಲ್ರೆಡಿ ಕಿರೀಟ ಹತ್ರ ಆಗಿರ್ಬೋದು, ಜೊತೆಗೆ ಎಲ್ಲ ಕಡೆನೂ ಹೂವಿನ ಅಲಂಕಾರ ಮಾಡ್ತಾ ಇದ್ರು. ಜೊತೆಗೆ ಕಾಲಿನ ಹತ್ರ ಎಲ್ಲ ಇದೆ ಅಲ್ಲ, ಸೊ ಅಲ್ಲೆಲ್ಲ ಕೂಡ ಈಗ ಗೆಜ್ಜೆ ನೀವು ನೋಡ್ತೀರಾ, ಸೇಮ್ ಗೆಜ್ಜೆ ಕಟ್ಟಿದ್ರು. ಜೊತೆಗೆ ಅಡಿಕೆದು ಒಂದು ಇದು ಕಟ್ಟಿದ್ರು, ಜೊತೆಗೆ ಹೂವು ಕಟ್ಟಿದ್ರು. ಎಲ್ಲ ಕೂಡ ನೀವು ನೋಡ್ತಾ ಹೋಗ್ಬೋದು. ಅಷ್ಟು ಡೀಟೇಲ್ ಆಗಿ ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಸುಮಾರು ಲೆಂದಿ ಆಗ್ತಾ ಇತ್ತು ವಿಡಿಯೋ. ನಾನು 4:10ರಿಂದ ಕರೆಕ್ಟ್ 5 ಗಂಟೆವರೆಗೂ ವಿಡಿಯೋಸ್ ನಡೀತಾನೆ ಇತ್ತು. ಸೊ ನಾನು ಅದಷ್ಟು ಕ್ಲಿಪ್ನ ನಿಮಗೆ ತಂದು ಹಾಕಿದ್ದೀನಿ. ಸೊ ಇನ್ನೂ ಜಾತ್ರೆ ಹತ್ತಿರ ಬಂತು, ನೆಕ್ಸ್ಟ್ ವರ್ಷ ಫೆಬ್ರವರಿಲಿ ನಮ್ಮೂರ ಜಾತ್ರೆ ಇದೆ, ಎಲ್ಲರೂ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಹಾಗಾದರೆ ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಶೇರ್ನ ಮಾಡೋದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವಾಗಲೂ ಇರಲಿ ಅಂತ ಹೇಳ್ತೀನಿ. ಈಗ ನೋಡ್ತಾ ಇದ್ದಾರಲ್ಲ, ಸೊ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಎಷ್ಟು ಪ್ರೀತಿಯಿಂದ ಅದು ಕರಿಯೋದಾಗಿರಲಿ, ರೆಡಿ ಮಾಡೋದಾಗಿರಲಿ, ಪ್ರತಿಯೊಂದು ಅಷ್ಟು ಚಂದವಾಗಿ ಕಾಣಿಸ್ತಾ ಇತ್ತು. ಅವ್ರು ಹೇಳ್ತಾ ಇದ್ರು ನಮ್ಮವರು ಇನ್ನೂ ಚೆಂದ ಕಾಣಬೇಕು, ಇನ್ನೂ ಚೆಂದ ಕಾಣಬೇಕು, ಇನ್ನೂ ಹೂವು ಕೊಡಿ ಹೂವು ಕೊಡಿ ಅಂತೆಲ್ಲ ಹೂವು ಅಡ್ಜಸ್ಟ್ ಮಾಡಿ ಇನ್ನೊಂದಿಷ್ಟು ಹೂವು ಎಲ್ಲ ಹಾಕಿ ಆಮೇಲೆ ಲಾಸ್ಟಿಗೆ ಏನು ಕೋಣದ ಮೇಲ್ಗಡೆ ಹಾಕಿರುವಂತಹ ವಸ್ತ್ರ ನಾನು ನಿಂತಲ್ಲೇ ಇತ್ತು, ಬಟ್ ನನಗೆ ಗೊತ್ತಿರಲಿಲ್ಲಾಗಿತ್ತು ಅದು ಕೋಣ ವಸ್ತ್ರ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಫಸ್ಟ್ ಟೈಮ್ ಅಲ್ವಾ ನಾನು ಕೂಡ ಹೋಗಿರುವಂಥದ್ದು, ಹಾಗಾಗಿ ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಿರಲಿಲ್ಲ. ಬಟ್ ಸಖತ್ ಖುಷಿ ಆಯಿತು. ಅದರೊಳಗೂ ಸಿಂಗಾರೋಗು ಕೋಣನ ತಲೆ ಮೇಲೆ ಇಟ್ಟಾಗಂತೂ ಇನ್ನೂ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ತಾ ಇರುವಂಥದ್ದು ಅಬ್ಬಾ, ಅವರ ಒಂದು ಮಾಸ್ ಎಂಟ್ರಿ ಉಂಟಲ್ಲ, ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ನೀವೇನಾದರೂ ಬಂದಿದ್ದೀರಾ ಹಾಗಾದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಗಾಯಿತು ಅಂತ ಹೇಳಿ. ಅದರೊಳಗೂ ಈಗ ಜನ ಬರಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ನೀವು ಇಷ್ಟೋ ತನಕ ನೋಡಿದ್ರಲ್ಲ ನನ್ನ ಸ್ಟಾರ್ಟಿಂಗ್ ತೋರಿಸಿರುವಂಥದ್ದು, ಅದು ಜಸ್ಟ್ 10% ಅಷ್ಟು ಜನನೂ ಇರಲಿಲ್ಲ. ಬಟ್ ಇವಾಗ ನೀವು ನೋಡ್ತೀರಾ ಎಷ್ಟು ಜನ ಇದ್ರು ಅಂತ ಹೇಳಿ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದೇ ಕೋಣನ ಮೇಲ್ಗಡೆ ಹಾರಿಸೋ ಅಂಥ ಬಟ್ಟೆ. ಸೊ ಫುಲ್ ಡೆಕೋರೇಷನ್ ಮಾಡಿದರು, ಹೂವು ಎಲ್ಲ ಹಾಕಿ ಸಖತ್ತು ಡೆಕೋರೇಷನ್ ಮಾಡಿದರು. ನಿಜವಾಗ್ಲೂ ಅಲ್ಲಿರುವಂತಹ ಪ್ರತಿಯೊಬ್ಬರಿಗೂ thank you. ಯಾಕಂತ ಹೇಳಿದ್ರೆ ಅಷ್ಟು ಚಂದ ಅಲಂಕಾರ ಮಾಡಿದ್ರಿ. ಹಾಗೆ ನನಗೆ ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿರುವಂತಹ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ನಮ್ಮೂರ ಜಾತ್ರೆಗೆ ಬನ್ನಿ. ಇದೇ ಮಾರ್ಚಲ್ಲಿರುವಂಥದ್ದು.
ಸೊ ಕೋಣನ ಅಲಂಕಾರ ಮುಕ್ಕಾಲ್ ಭಾಗ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಆಗೋದಿದೆ. ಸೊ ನೋಡ್ತಾ ಇರುವಂಥದ್ದು ಆಮೇಲೆ ಟೇಪ್ ಹಾಕಿರೋದು. ಹೋದ್ಸಲ ಬಲೂನ್ ಎಲ್ಲ ಹಾಕಿದ್ರು ಆಯಿತಾ. ನಾನು ಅದು ಕೂಡ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ್ದೆ, ಬಟ್ ನಾನು ಹೋಗಿರಲಿಲ್ಲ ಆಗಿತ್ತು. ಬೇರೆಯವ್ರು ಮಾಡಿರುವಂತಹ ವಿಡಿಯೋನ ನಾನು ಹಾಕಿರುವಂಥದ್ದು, ನನಗೆ ನನ್ನ ಫ್ರೆಂಡ್ಸ್ ಕಳಿಸಿದ್ರು. ಸೊ ಈ ಸಲ ನಾನು ಹೋಗಿ ನೋಡ್ಕೊಂಡು ಬಂದಿರುವಂಥದ್ದು ಅಷ್ಟು ಖುಷಿ ಕೊಡ್ತು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಫುಲ್ ಮೈಗೆ ಅಲಂಕಾರ ಮಾಡಿದ್ರು, ಹಾಗೆ ಟೇಪ್ ಕಟ್ಟಿರೋದು, ಹೂವು ಹಾಕಿರೋದು, ಸಿಂಗಾರ, ಪ್ರತಿ ಒಂದು ತುಂಬ ಚಂದವಾಗಿ ಕಾಣಿಸ್ತಾ ಇತ್ತು. ಹಾಗೆ ನಂತರ ಎಷ್ಟೋ ಜನ ಬಂದಿದ್ರು, ಅವ್ರಿಗೆಲ್ಲರಿಗೂ ಕೂಡ ಅಷ್ಟೇ ಖುಷಿ ಆಯಿತು. ಸೊ ನೀವು ನೋಡ್ತಾ ಇರ್ಬೋದು, ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಸುಮಾರು ಸೌಂಡ್ ಬರ್ತಾ ಇತ್ತು. ಅವ್ರು ಮಾತಾಡ್ಸೋದ್ರಿಂದ ಹಿಡಿದು ರೆಡಿ ಮಾಡಬೇಕಾದ್ರೆ ಪ್ರತಿ ಒಂದು ಕೂಡ ನೀವು ನೋಡ್ತಾ ಹೋಗ್ಬೋದು. ಇನ್ನು ಮೇಲ್ಗಡೆ ಕಿರೀಟದ ಹತ್ರ ಬೆಳ್ಳಿ ಕಿರೀಟ ಇನ್ನು ಕೊಂಬು ಹಾಕಿದ್ರು. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಅದೆಲ್ಲ ಹಾಕಬೇಕಾದ್ರೆ ಆಲ್ರೆಡಿ ನಾನು ಲೇಟಾಗಿ ಬಂದುಬಿಟ್ಟಿದ್ದೆ. ಅದೆಲ್ಲ ಹಾಕೋವಂಥ ವಿಡಿಯೋ ನನಗೆ ಸಿಗಲಿಲ್ಲ ಆಗಿತ್ತು. ಆಮೇಲೆ ಹಾಗೆ ಎಲ್ಲ ಸೆಟ್ಟಿಂಗ್ ಮಾಡಿಕೊಂಡು ಆಮೇಲೆ ಏನಂದರೆ, ಸೊ ಸಿರ್ಸಿಲಿ ಆಲ್ಮೋಸ್ಟ್ ಸ್ವಲ್ಪ ಕವರ್ ಮಾಡ್ತಾರೆ. ಏನಂತ ಹೇಳಿದ್ರೆ ದುರ್ಗಿ ಬೈಲಾಗಿರ್ಬೋದು, ಹಾಗೆ ಬಸ್ ಸ್ಟ್ಯಾಂಡ್ ಸರ್ಕಲ್ ಆಗಿರ್ಬೋದು, ಮತ್ತು ಎಲ್ಲ ಕಡೆ ಆ ಕಡೆ ವಿಷ್ಣು ಮಠದ ಹತ್ರ ಎಲ್ಲ ಕಡೆನೂ ರೌಂಡ್ ಹಾಕೊಂಡು ಬರ್ತಾರೆ. ಲಾಸ್ಟಿಗೆ ಕೋಟೆಕೆರೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿ ನಂತರ ಮಾರಮ್ಮನ ಗುಡಿಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಹಾಗೆ ಇದೊಂದೇ ಟೈಮ ಅಂತ ನೀವು ನೋಡ್ತಾ ಇರ್ಬೋದು. ಇಲ್ಲ, ಪ್ರತಿ ವರ್ಷ 2 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಜಾತ್ರೆಯಲ್ಲಿ ಕೂಡ ಜಾತ್ರೆ ಪ್ರತಿ ವರ್ಷ ನಡೆಯುತ್ತಲ್ಲ. ಈಗ ಈ ವರ್ಷ ಜಾತ್ರೆ ಉಂಟಲ್ಲ, ನೆಕ್ಸ್ಟ್ ಬರುವಂಥ 2026 ಫೆಬ್ರವರಿಲಿ ಜಾತ್ರೆ ಬರ್ತದೆ. ಅಂದರೆ ಇನ್ನೂ ಡೇಟ್ ಡಿಕ್ಲೇರ್ ಆಗಿಲ್ಲ, ಬಟ್ ಜಾತ್ರೆಗೆ ಒಂದು 10 ಡೇಸ್ ಬಿಫೋರೇ ಎಲ್ಲ ಕಡೆ ಸಿರ್ಸಿಲಿ ಈಗ ಮುಖ್ಯ ರಸ್ತೆಗಳಲ್ಲಿ ಮಾತ್ರ ಕರ್ಕೊಂಡು ಹೋದರೆ ಜಾತ್ರೆ ಟೈಮಲ್ಲಿ ಎಲ್ಲ ಮೋಸ್ಟ್ ಎಲ್ಲ ಕಡೆನೂ ಕರ್ಕೊಂಡೋಗಿ ಕೋಣ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾರೆ. ಹಾಗೆ ನೋಡ್ತಾ ಇದ್ದೀರಾ, ನಾನು ಅಲ್ಲಿಂದ ಸೀದಾ ಹೊರಗಡೆ ಬಂದೆ. ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇತ್ತು. ಯಪ್ಪ, ಜನ ಅಂತೂ ನೋಡ್ತಾ ಇದ್ರಲ್ಲ ಎಷ್ಟು ಜನ ಆಗಿದ್ದಾರೆ ಅಂತ. ಇದು ಜಸ್ಟ್ ಟ್ರಯಲ್ ಆಯಿತಾ, ಇನ್ನು ಮುಂದೆ ಇನ್ನೂ ಸಖತ್ ಜನ ಬರ್ತಾರೆ. ಹಾಗೆ ಅಲ್ಲಿ ಆರತಿ ಕೊಟ್ಟರು. ಸೊ ಆರತಿ ತಗೊಂಡು ನಂತರನೇ ಇನ್ನಷ್ಟು ಜನ ಅಲ್ಲಿ ನಿಂತಿದ್ರು ದೇವ್ರ ದರ್ಶನ ತಗೊಳ್ಳೋಕ್ಕೋಸ್ಕರ. ಒಂದಿಷ್ಟು ಕ್ಲಿಪ್ಪು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ನನಗೆ ಅಷ್ಟು ಸಪೋರ್ಟ್ ಸಿಕ್ತು. Thank you so much ಅಂತ ಹೇಳ್ತಾ ಈಗ ನೋಡ್ತಾ ಇದ್ರ ಕೋಣನ ಮಾಸ್ ಎಂಟ್ರಿ ಈಗ ಬರುತ್ತೆ. ಹಾಗೆ ನೆಕ್ಸ್ಟ್ ಎಲ್ಲ ನಾನು ಹೊರಗಡೆ ಎಲ್ಲ ಮಾಡಿರೋದಕ್ಕೆ ಮೋಸ್ಟ್ ಎಲ್ಲ ಉದ್ದದ ವಿಡಿಯೋ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಏನಂತಂದರೆ ಇನ್ಸ್ಟಾಗ್ರಾಮಿಗೆ ಹಾಕೋಕ್ಕೆ ಜೊತೆಗೆ ನನ್ನ ಫ್ರೆಂಡ್ ಕೂಡ ಇದ್ದರು, ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು. ಇನ್ನು ನನ್ನ ತಂಗಿ ಎಲ್ಲಿ ಅಂತ ಸುಮಾರು ಜನ ಕೇಳಿದ್ರಿ, ಬಟ್ ತಂಗಿ ಪೂಜೆಗೆ ಹೋಗಿದ್ಲು, ಹಾಗಾಗಿ ಅವಳು ಈ ಕ್ಲಿಪ್ಪಲ್ಲಿ ಕಾಣಿಸ್ತಾ ಇರಲಿಲ್ಲ. ಇನ್ನು ನೋಡಿ ನಮ್ಮ ಮಾಸ್ ಎಂಟ್ರಿ ಕೋಣ ಬರ್ತಾ ಇದ್ದಾರೆ. ಸೊ ಫುಲ್ ರೆಡಿ ಆಗಿದ್ದಾರೆ, ಫುಲ್ ರಾಜಾಜಿಸ್ತಾ ಇದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ದೀಪಾವಳಿ ಮಾರಮ್ಮ ನಿಮಗೆ ಸುಖ ಸುಖ, ಐಶ್ವರ್ಯ, ಆರೋಗ್ಯ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನೋಡ್ತಾ ಇದ್ದೀರಾ.
ಇನ್ನೂ ಸುಮಾರಷ್ಟು ವಿಡಿಯೋ. ಆಮೇಲೆ ನಂತರ ವಿಷ್ಣು ಮಠಕ್ಕೆ ಬಂದೆ. ಏನಂತ ಹೇಳಿದ್ರೆ ಆವಾಗಲೇ ಸ್ವಲ್ಪ ಭಯ ಆಗಿ ಅಷ್ಟು ವಿಡಿಯೋ ಕವರ್ ಮಾಡೋಕ್ಕಾಗಿಲ್ಲ ಆಯಿತಾ ಅಂದ್ಕೊಂಡು ಧೈರ್ಯ ಮಾಡ್ಕೊಂಡು ಓಡಿ ಓಡಿ ಹೋಗಿ ಮುಂದಗಡೆ ನಿಂತ್ಕೊಂಡೆ. ಬಟ್ ಕೋಣ ಎದುರುಗಡೆ ಬರೋಕ್ಕೂ ನನಗೆ ಭಯ ಆಗಿ ಡರ್ ಆಗಿ ಹಿಂದಗಡೆ ಬಂದ್ಬಿಟ್ಟೆ. ಅದಕ್ಕೆ ಅಷ್ಟು ಕ್ಲಿಪ್ ಸಿಗಲಿಲ್ಲ. ನಂತರ ವಿಷ್ಣು ಮಠದಲ್ಲೂ ನನಗೆ ಒಳ್ಳೆ ಕ್ಲಿಪ್ ಸಿಕ್ತು, ನೋಡ್ತಿರುವಂಥದ್ದು ಸಖತ್ ಖುಷಿ ಆಯಿತು. ಜೊತೆಗೆ ಇಲ್ಲೊಂದಿಷ್ಟು ಫೋಟೋಸು ಒಂದಿಷ್ಟು ವಿಡಿಯೋಸ್ ಮಾಡಿಕೊಂಡು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಸೊ ನೋಡಿದ್ರಲ್ಲ ಹೇಗೆಲ್ಲ ಆಯಿತು ಕೋಣನ ಮೆರವಣಿಗೆ ಅಂತ ಹೇಳಿ. ಸೊ ನಮ್ಮ ಸಿರ್ಸಿಲಿ ಪ್ರತಿ ವರ್ಷ ನಡೆಯುವಂಥದ್ದು ಈ ಒಂದು ಪರಂಪರೆ. ಸೊ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನೆಕ್ಸ್ಟ್ ಸಲ ನಮ್ಮ ಶಿರ್ಸಿಗೆ ಬರೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.